ನಿಮ್ಮ ಮತ ಯಾರಿಗೆ? ಪುಳ್ಳಿಕನಾಗೆ. ನಿಮ್ಮ ಮತ ಯಾರಿಗೆ? ಪುಳ್ಳಿಕನಾಗೆ, ಪುಳ್ಳಿಕನಾಗೆ. ಏ ಬರ್ರಿ ಸರ್, ಬರ್ರಿ ತಾಗ. ಏ ಪಾಂಪ್ಲೆಟ್ ಕೊಟ್ಟು ಬಾರ, ಪಾಂಪ್ಲೆಟ್ ಕೊಟ್ಟು ಬಾ.
ಏ ಹಿಂಗ್ ಜಗ್ಗಾಡಿದ್ರ ಹಂಗ್ಲಿ ಪ್ರಚಾರ ಮಾಡುದು
ಏ ಇರ್ರಿ ನಡ್ರಿ ಸರ್, ಪಾಂಪ್ಲೆಟ್ ಕೊಟ್ಟು ಬಂದಿ.
ಮಂದಿ ಕಡೆ ಹಿಂಗ್ ಜಗ್ಗಾಡುದು
ಪುಳ್ಳಿಕಣ್ಣವ್ಗೆ, ಪುಳ್ಳಿಕಣ್ಣವ್ರ ಗಜರಿಗೆ, ಪುಳ್ಳಿಕನಾಗೆ, ಪುಳ್ಳಿಕನಾಗೆ, ಗಜ್ರಿ ಅಣ್ಣಾಗೆ. ನಿಮ್ಮ ಮತ ಯಾರಿಗೆ?
ಗಜ್ರಿಗೆ, ಪುಳ್ಳಿ ಕಣ್ಣಾರ್ ಗಜ್ರಿಗೆ,
ಏ ದನ ಕಟ್ಟು ಶೆಡ್ ರೀ ಸರ್, ಅದನ್ನ ಅದ್ದಕ್ಕೂ ಕೈತೀರ ನೋಡ್ರಿ. ಓಟ್ ಬರ್ರಿ ಪಟ್ ಪಟ್ಟ ಹೋಗುನೆ.
ನಿಮಗಾರ ಗೊತ್ತಾಕೈತಿಲ್ಲ ದನ ಕಟ್ಟು ಶೆಡ್ ಅಂತ ಹೇಳಿ?
ನಮ್ಗೇನ್ ಗೊತ್ತ್ರಿ ಸರ, ಶೆಡ್ ಅಂತೇಳಿ ದನ ಕಟ್ಟುದ್ದೆ ನಮ್ಗೆ ನೋಡೀವ್ರಿ, ಕರ್ಕೊಂಡ್ ಬಂದೀವ್ರಿ. ಈಗ ನೀವು ಕೊಟ್ಟಿರ್ತೀರಿ ಅಂತ ಎಲ್ಲಾ ಕಡೆ ಕರ್ಕೊಂಡ್ ಹೋಗಿರ್ತೀರಿ ನಾವೇ.
ಒಟ್ಟಿಗೆ ತಿಂತೀರಿ ನೀವು?
ಪುಳ್ಳಿ ಕಣ್ಣರ್ಗೆ, ಪುಳ್ಳಿ ಕಣ್ಣರ್ಗೆ, ಪುಳ್ಳಿ ಕಣ್ಣನ್ ಗಜ್ರಿಗೆ, ಪುಳ್ಳಿ ಕಣ್ಣರ್ಗೆ.
ಜೈ ಜೈ ಜೈ.
ಬಂದ್ರಿ ನೋಡಪ್ಪ, ಎಲೆಕ್ಷನ್ ಚಾಲು ಆತ, ಇನ್ನೊಂದು ತಿಂಗಳು ಉಳ್ದೈತಿ ಪ್ರಚಾರ ಮಾಡಾಕ ಬಂದ್ರಿ ಇವ್ರು. ಹಾಂ, ಬರ್ಲಿ ಇವ್ರು, ಇವತ್ತು ಹೇಳೇ ಬಿಡ್ತೇನೆ ಇವ್ರಿಗೆ. ಒಂದು ರಸ್ತೆ ಇಲ್ಲ, ನಳ ಇಲ್ಲ, ಹಾಂ, ಮಳಿ ಬಂದ್ರ ರಾಡಿ ಆಕೈತಿ ಇಲ್ಲಿ ರಸ್ತೆ. ಇವತ್ತೇನಿದ್ದಿದ್ದೆಲ್ಲ ಹೇಳಿ ಮಾಡಿಸ್ಕೊಂಡ ಬಿಡುದು ಇವತ್ತು.
ಗಜ್ರಿ ಪುಂಗ್ಲಿ ಕಣ್ಣಂಗೆ, ಗಜ್ರಿ ಪುಂಗ್ಲಿ ಕಣ್ಣಂಗೆ. ನಿಮ್ಮ ಓಟು ಯಾರಿಗೆ?
ಸೋಮ್ ಸೋಮ್ ಸೋಮ್.
ಬರ್ರಿ ಬರ್ರಿ.
ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ರೀ.
ಕುಂದ್ರಿ ಅಣ್ಣಾರ ನೀವು.
ನೀವು ಕುಂದರ್ರಿ.
ನೀವು ದೊಡ್ಡಾರ್ರಿ, ಕುಂದ್ರಿ ಅಣ್ಣಾರ.
ಇಲ್ಲ, ನೀವು ದೊಡ್ಡವ್ರಿ, ದಾಡಿ ಗಿಡಿ ಬಂದಾವ ನಿಮ್ಗೆ, ನೀವು ದೊಡ್ಡವ್ರು ಕುಂದರ್ರಿ ಕುಂದರ್ರಿ.
ಈಗ ನೀವು ಈಗ ಕುಂದ್ರಿ ಅಣ್ಣಾರ. ನೀವು ನೀವು ಕುಂದ್ರಿ, ನೀವು ಕುಂದ್ರಿ, ಕುಂದ್ರಿ.
ಬಿಡ್ರಿ, ಯಾಕೆ ಹೊತ್ತಕಾಕತ್ತೀರಿ? ಹ್ಞೂ,
ತೊಂಬಾರು ಅಲ್ಲೇ. ನಿಮ್ಮ ಮತ ಯಾರಿಗ್ರಿ ಅಣ್ಣಾರ?
ನಮ್ಮ ಮತ ನೋಡ್ರಿಪ್ಪ, ನಮಗೆ ಯಾರು ಕೆಲಸ ಮಾಡ್ಕೊಡ್ತಾರಲ್ಲ, ಆ ಒಳ್ಳೆ ವ್ಯಕ್ತಿ ಯಾರು ಇರ್ತಾರಲ್ಲ ಅವ್ರಿಗೆ ಹಾಕ್ತೀವ್ರಿ ನಾವು ಹೋಟ್.
ನಿಮ್ಮ ಮತ ಅಮೂಲ್ಯವಾದ ಮತ ನಮಗ ಗಜರಿಗೆ ಹಾಕ್ಬಿಡ್ರಿ ಅಣ್ಣಾರ.
ಹ್ಞೂ, ಗಜ್ರಿಗೆ ಯಾಕೆ ಹಾಕೊಂಡ್ರಿ? ಗಜ್ರಿಗೆ
ಹಾಕ್ರಿ ಅಣ್ಣಾರ, ಎಲ್ಲ ಮಾಡೇವ್ರಿ ನಾವು ಕೆಲಸ.
ಓಟ್ ಗೀಟ್ ಹಾಕುದಿಲ್ರಿ ಗಜ್ರಿಗೆ. ಯಾಕೆ ಹಾಕೋಣ ಅಂತೇಳಿ ಏನು ಗ್ಯಾರಂಟಿ, ಎದಕ್ಕೆ ಹಾಕ್ಬೇಕು ಗಜ್ರಿಗೆ, ಅದು ಹೇಳ್ರಿ ನಮ್ಗೆ.
ಏ ಎಲ್ಲ ರೋಡ್ ಆತ, ಚಂಬರ್ ಆತ, ಮತ್ತ ಗಟ್ರ ಗಿಟ್ರ ಎಲ್ಲ ಮಾಡೇವ್ರಿ ಅಣ್ಣಾರ ನಾವು.
ಹ್ಞೂ, ಮಾಡಿರಿ ನೀವು?
ಮಾಡೇವ್ರಿ ಅಣ್ಣಾರ.
ಯಾವ ಬಾಯಿಲ ಮಾತಾಡಕತ್ತೀರಿ ನೀವು ಮಾಡಿರಿ ಅಂತೇಳಿ? ಹಾ, ನಮ್ಮ ರಸ್ತೆ ನೋಡಾಕತ್ತೀರಿ ಹೆಂಗಿದ? ಈ ರಸ್ತೆ ಐತಲ್ರಿ, ಇದು ಮಳೆ ಬಂದಾಗ ಹೆಂಗಾಗಿರ್ತೈತೆ ಹೇಳ್ರಿ. ಈ ರಸ್ತೆ ಎಲ್ಲ ರಾಡಿ ರಮಟಾಗಿರ್ತೈತ್ರಿ ಇದು. ಇಲ್ಲಿ ಗಾಡಿ ತಗೊಂಡು ಹೋಗುವಾಗ ಜರದ್ ಬಿದ್ದ ಇಲ್ಲಿಂದ್ರ ಅಲ್ಲಿ ಮಠ ಈಜಾಡ್ಕೊಂಡು ಹೋಗ್ತೀವ್ರಿ ನಾವು ರಾಡ್ಯಾಗ.
ಇಲ್ರಿ ಅಣ್ಣಾರ, ಮಾಡ್ತೇವ್ರಿ ಅಣ್ಣಾರ, ಮಾಡ್ತೇವೆ. ಆದ್ರ ಗೆಲ್ಲಿಸ್ ತರಿಸ್ರಿ ನಮಗ.
ಗೆಲ್ಲಿಸಲ್ರಿ, ರೋಡ್ ಅಟ್ಟ ಅಲ್ಲ, ಒಂದ ಲೈಟ್ ಇಲ್ಲಿ ಇಲ್ಲಿ ಹಾವ ಹುಪ್ಪಡಿ ಬರ್ತಾವ ಮನ್ಯಾಗ. ಮನ್ಯಾರ ಹಾವು ಬಂದೈತಿ, ಹೆಬ್ಬ ಹಿಂಗ್ ಬಂದ್ ಬಂದ್ ಈಗ ನನಗೆ ನೋಡಾಕತ್ತೀರಿ ಅದು ಮನ್ಯಾಗ.
ನೀವು ನೀವು ಹೇಳಿದ್ರೆ ನಾವು ತಗೊಂಡ್ ಹೋಗ್ಬಿಡ್ತಿದ್ದೀವ್ರಿ ಅದ ಕಟ್ಕೊಂಡ.
ಹಾ, ಹೆಬ್ಬ ತಗೊಂಡ್ ಹೋಗಿದ್ರಿ ನೀವು?
ಹಾ ರೀ, ಮಾಡ್ತೇವ್ರಿ.
ಹೆಬ್ಬ
ಅಂತ ಕೆಲಸ ಮಾಡ್ಯಾರ್ರಿ, ಕೇಳ್ರಿ ಅಣ್ಣ, ಹುಡುಗರು ಕೇಳ್ರಿ.
ನೀವು ಬಂದಾಗ ನೀರ್ ಕುಡಿತೀರ ಅಂತೇಳಿ ನಾ ಯಾಕೆ ಕೇಳಿಲ್ ಗೊತ್ತ ನಿಮ್ಗ?
ಎದಕ್ರಿ?
ಮನ್ಯಾಗ ನೀರ್ ಇಲ್ಲ, ಅಲ್ಲೇ ನಳ ಬರುದಿಲ್ರಿ. ಒಂದ್ ವಾರಕ್ಕೊಮ್ಮೆ ನಳ ಬರ್ತೈತಿ ನಮಗ.
ಈ ಸಲ ಗಜರಿ ಹಾಕ್ರಿ, ಹಾಕಿದ ಮೇಲೆ ಎಲ್ಲ ಮಾಡಿ ಕೊಡ್ತೇವ್ರಿ ನಾವು.
ಹ್ಞೂ ಅದು ಏನು ಗ್ಯಾರಂಟಿ ಐತಿ ನಿಮಗೆ? ಗ್ಯಾರಂಟಿ ಐತಪ್ಪ, ಇವ್ರು ಗೆಲ್ದಿದ ಮೇಲೆ ನಮಗೆ ಇದು ಮಾಡ್ಕೊಡ್ತಾರೆ ಕೆಲಸ ಅಂತೇಳಿ ನಿಮ್ಗೆ ಗ್ಯಾರಂಟಿ ಐತಿ?
ಐತಿ ಐತ್ರಿ, ಸಂಜೆ ಮುಂದೆ ಐದ್ನೂರು ರೂಪಾಯಿ ಕೊಡೋದು ಗ್ಯಾರಂಟಿ ಐತ್ರಿ.
ರೊಕ್ಕ ಕೊಡುದು ಹೇಳಾಕತ್ತಿಲ್ಲ ಹುಡುಗರ್ಯ, ನಾ ನಿಮಗೆ ಕೆಲಸ ಮಾಡಿಸ್ತಾರಿಲ್ಲೋಪ್ಪ, ಗ್ಯಾರಂಟಿ ಐತಿಲ್ಲೋ ಅಂತ ಕೇಳಾಕತ್ತೀರ. ನಾ ರೊಕ್ಕದ ಹೇಳಾಕತ್ತೀರಲ್ಲೋ ನೀವು.
ಈಗ ಮಾಡ್ಸುನೇನ್ರಿ? ಈಗ ಈಗ ಗುದ್ಲಿ ಪೂಜೆ ಮಾಡ್ಸುನೇನ್ರಿ?
ಹಾಂ ಮಾಡ್ಸೇ ಬಿಡ್ರಿ. ಗುದ್ಲಿ ಪೂಜೆ ಯಾಕೆ, ಎಲ್ಲ ಲೈಟ್ ಗೀಟ್ ಹಾಕಿಸಿ ರೋಡ್ ಗೀಟ್ ಮಾಡ್ಸೇ ಬಿಡ್ರಿ.
ಮಾಡ್ಸಿ ಬಿಡು ತಡ್ರಿ
ನಾನು
ತಡ್ರಿ, ಸರ್ವರ್ ಬರತ್ತಿಲ್ಲ,
ಸರ್ವರ್ ಐತಲ್ರಿ, ಇಲ್ಲೇ ಬಾಜು ಹೊಲ್ದಾಗ ಐತ್ರಿ ಟವರ್.
ನೆಟ್ವರ್ಕ್ ನೆಟ್ವರ್ಕ್ ಬರತ್ತಿಲ್ರಿ.
ಹಚ್ರಿ ಹಚ್ರಿ, ಬರ್ತೈತಿ ನೋಡ್ರಿ. ಸರ್ವರ್ ಬರ್ತೈತಿಲ್ಲೋ ಗೊತ್ತಿಲ್ಲ, ಸರೋಜ ಮಾತ್ರ ಬರ್ತಾವ ನೋಡ್ರಿ. ಹಾಂ
ತಡ್ರಿ, ನೆಟ್ವರ್ಕ್ ಬರತ್ತಿಲ್ಲ ತಡ್ರಿ
ನೆಟ್ವರ್ಕ್ ಬರಾತಿಲ್ರಿ, ಇಲ್ಲೇ ಬಾಜು ಹೊಲ್ದಾಗ ಟವರ್ ಐತ್ರಿ.
ತಡ್ರಿ. ಈ ಇದೆಲ್ಲ ಬೇಡ, ಗೆದ್ದ ಮೇಲೆ ಮಾಡ್ಸಕ್ ಬರ್ತೈತ್ರಿ, ಗೆದ್ದ ಮೇಲೆ ಮಾಡ್ಸಕ್ ಬರ್ತೈತ್ರಿ.
ಹ್ಞೂ ಗೆದ್ದ ಮೇಲೆ ತಡ್ರಿ. ಅವ ಅವ ಬಾಯಿಲ್ ಸ್ವಲ್ಪ ಓಟ್ ಕೇಳಕ್ ಬಂದಾರ, ಬಾ ಇಲ್ಲೇ ಬಾಯಿಲ್ ಸ್ವಲ್ಪ.
ಯಾಕಲ್ಲ ಯಪ್ಪ
ಯಾರು ಬಂದಾರ ನೋಡ್ ಸ್ವಲ್ಪ.
ಯಾರು?
ನಮಸ್ಕಾರ ರೀ ಅಕ್ಕಾರ, ನಿಮ್ಮ ಅಮೂಲ್ಯವಾದ ಮತ ನಮಗ್ ಹಾಕ್ರಿ ಗಜರಿಗೆ ಅಕ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಗಜ್ರಿಗೆ ಹಾಕೊಂಡ್ರೆ ಹಾಕು ನನ್ಪ ಗಜ್ರಿಗೆ ಓಟು.
ಹಾ ರೀ ಅಕ್ಕಾರ,
ಏನ್ ಕೇಳಾಕತ್ತೀವಿ, ಇಟ್ಟೆಲ್ಲಾ ಕೆಲಸ ಮಾಡ್ಯಾರ ಮತ್ತ ಇವ್ರಿಗೆ ಹಾಕುದು ಇಟ್ಟು ಬಿ ಯಾರ್ಗ ಹಾಕಾಕಿನಿ?
ಹೌದು ಹೌದು, ಹಾಕಬೇಕು ಅವ್ರಿಗೆ. ಬೀದಿಗೆ ಲೈಟ್ ಕಂಬಕ್ಕೆ ಲೈಟ್ ಹಾಕಿದ್ರು, ಇಪ್ಪತ್ನಾಲ್ಕು ತಾಸು ನಳ ಬರ್ತಾವು. ಅಗೋ ನೋಡಲಿ ಡಾಂಬರ್ ರೋಡ್ ಅಟ್ಟ ಚಂದ ಲಕ ಲಕ ಅನ್ನೋಂಗ್ ರೋಡ್ ಮಾಡ್ಸ್ಯಾರ. ಹಾಕೊಂಡು ಯಪ್ಪ ನನ್ನ ಮಗನ ಇವ್ರಿಗೆ ಓಟು.
ಇವ್ರಿಗೆ ಹಾಕೋದು
ಈ ಸಲ ಗೆಲ್ಲಿಸ್ರಿ ಅಮ್ಮಾರ, ಎಲ್ಲ ಮಾಡಿಕೊಡ್ತೇವ್ರಿ ನಾವು, ಮಾಡಿಕೊಡ್ತೀವ್ರಿ.
ಹಾ ಹಾ ಮಾಡಿಸ್ಕೊಡ್ತಾರೆ. ಆಯ್ತು ಆಯ್ತು ಆಯ್ತು, ಮಾಡಿರಿಲ್ಲ ಎಲ್ಲ ಮಾಡಿರಿ, ಅಭಿವೃದ್ಧಿ ಕೆಲಸ ಎಲ್ಲ ಮಾಡಾಕ್ ಕುಂತೀರಿ.
ಮಾಡ್ಯಾರಲ್ಲ, ಮತ್ತೇನ್ ಮಾಡ್ಬೇಕು?
ಮತ್ತೆ ನಿಮ್ಗೆ ಹಾಕದ ಏನು ಮಾಡೋನು, ಮತ್ತೇನು ಮಾಡೋದು ನಿಮ್ಗೆ ಹಾಕದ್ ಬಿಟ್ಟು?
ಮತ್ತೇನ್ ಮಾಡ್ತಿ?
ಹೌದಿಲ್ಪ, ಹಾಕಿ ಹಾಕ್ತೇವೆ ನಿಮ್ಗೆ ನಾವು.
ಹಾಕುದು ನೀ ನೋಡಿಲ್ಲ, ಬ್ಯಾರೆದರ್ಗ ಹಾಕ್ಬೇಡ, ಇವ್ರಿಗೆ ಹಾಕುದು.
ಹಾಂ, ನಮಗ ಹಾಕ್ರಿ ಅಮ್ಮಾರ, ತಪ್ಪಸ್ಬ್ಯಾಡ್ರಿ ಅಮ್ಮಾರ, ತಪ್ಸಾಕ ಹೋಗ್ಬ್ಯಾಡ್ರಿ.
ನಿಮ್ಗೆ ಹಾಕ್ತೇನೆ ನಿಮ್ಗೆ ನಿಮ್ಗೆ ಏ ತಪ್ಸಂಗಿಲ್ಲ ತಪ್ಸಂಗಿಲ್ಲ. ಎಷ್ಟು ಸಲ ಆತ್ರಿ ನೀವು ಇಲೆಕ್ಷನ್ ನಿಂದ್ರಾಕತ್?
ಹ್ಞೂ ಎಷ್ಟು ಸಲ ಆತ್ನ ನಿಂದ್ರಾಕತ್ತೆ?
ನಾಲ್ಕು ಸಲ ನಿಂತೀರಿ ನೋಡ್ರಿ ಸರ್, ನಾಲ್ಕು ಸಲ.
ನಾಲ್ಕು ಸಲ ನಾಲ್ಕು ಸಲ ನಿಂತೇನ್ರಿ ಅಮ್ಮಾರ.
ನಾಲ್ಕು ಸಲ ನಿಂತಿರಿ?
ಹಾ ರೀ ಅಮ್ಮಾರ, ನಾಲ್ಕು ಸಲ.
ಹಂಗಾರೆ ಯಾವಾಗ ಇದ್ದೀರಿ ನೀವು?
ಯಾವಾಗ ಯಾವಾಗ ಗೆದ್ದೇನಪ್ಪ ನಾನು? ಹ್ಮ್ ಅಮ್ಮಾರ, ಹೋದ್ ಸಲ ಗೆದ್ದಿದ್ದೆ ರೀ, ಈಗ ಮತ್ತೆ ಪ್ರಚಾರ ಮಾಡಕ್ ಬಂದೇನ್ರಿ ಅಕ್ಕಾರ.
ಹೌದ್ರಿ,
ಹಾ ರೀ, ತಪ್ಸಾಕ್ ಹೋಗ್ಬೇಡ್ರಿ, ತಪ್ಸಾಕ್ ಹೋಗ್ಬೇಡ್ರಿ ಅಕ್ಕಾರ.
ನಿಮಗ ಹಾಕ್ತೇತವ್ರಿ,
ತಪ್ಸುದಿಲ್ಲ ತಪ್ಸುದಿಲ್ಲ, ನಿಮ್ಗೆ ಹಾಕ್ತೀರಿ ಓಟು.
ಹಾ, ಗಜರಿಗೆ ಹಾಕ್ರಿ, ಗಜರಿಗೆ ಬಟನ್ ಹತ್ತಕ್ರಿ.
ಹಾ ಗಜ್ರಿಗೆ ಒತ್ತುತ್ತೆ ಬಟನ್.
ಹಾ, ಹೇಳ್ರು ಹೇಳ್ರು ಪಟ್ ಪಟ್ ಹೇಳ್ರಿ.
ಆತ ಆಯ್ತು.
ಹಾಕ್ತೇತವ್ರಿ ತೇರಿ.
ತಡ್ರಿ, ಬಂದೆ ಬಂದೆ ತಡ್ರಿ. ಅಣ್ಣಾರ, ತಪ್ಸಾಕ್ ಹೋಗ್ಬೇಡ್ರಿ, ಗಜರಿಗೆ ಹಾಕ್ರಿ.
ಏ ಗಜ್ರಿಗೆ ಹಾಕ್ತೀವ್ರಿ ಅಂದಿಲ್ಲ, ಗಜ್ರಿ ಹಾಕ್ತೇವ ಅಂತೇಳಿ.
ಮತ್ತೆ ಎಣ್ಣಿನೂ ಫ್ರೀ ಇರ್ತೈತಿ, ಎಲ್ಲ ನಿಮ್ಗೆ ಅನ್ಲಿಮಿಟೆಡ್. ಇಂಗ್ಲೀಷ್ ಬರ್ತೈತಿಲ್ರಿ ನಿಮಗೆ, ಎಲ್ಲ ಪ್ರೀ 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 ಪ್ರೀ.
ಸೇರೆ ಫ್ರೀ ರೀ,
ಹಾಂ, ಎಲ್ಲ ಫ್ರೀ ರೀ, ಶೇರೆ ಫ್ರೀ, ನೀವು ಏನು ಕುಡಿತೀರಿ ಅದೆಲ್ಲ ಫ್ರೀ.
ನಿಮಗ ಹಾಕ್ತೀವ್ರಿ ಅಣ್ಣಾರ.
ಮತ್ತೆ ಹಾಕ್ರಿ.
ಎಲ್ಲ ನಮ್ಮ ಮನ್ಯಾಗ ಎಷ್ಟು ಓಟ್ ಅದಾವಲ್ಲ ಎಲ್ಲ ಹೊಟ್ ನಿಮ್ಗರಿ. ನನ್ನ ಹೆಂಡತಿ ಓಟ, ನಮ್ಮ ಅವ್ವ ಅಂತ ಎಲ್ಲ ಹೊಟ್ ನಿಮ್ಗರಿ.
ಮತ್ತೆ ಹಾಕ್ರಿ.
ಕೇಳ್ರಿ ಇಲ್ಲೇ ಹತ್ತು ಬಟ್ಟೆ ಅದಾವಲ್ರಿ ಇವ, ಹತ್ತು ಬಟ್ ನಿಮ್ಗರಿ.
ಹಾಂ ರೀ.
ಗಜ್ರಿಗೆ ಪಟ್ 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 ಹತ್ತು ಬಟ್ ಹೊತ್ತಕ್ತೇನೆ ನೋಡ್ರಿ.
ಹತ್ತು ಹತ್ತು ಬಟ್ ಬ್ಯಾಡ್ರಿ ನಮ್ಗೆ, ಒಂದ ಬಟ್.
ಇಲ್ರಿ ಹತ್ತು ಬಟ್ ಹೊತ್ತಕಾಕ ನಾ ಟ್ರೈ ಮಾಡ್ತೇನ್ರಿ, ಆದ್ರೆ ನೀವು ಗೆದ್ದು ಬರ್ಬೇಕು ನೋಡ್ರಿಪ್ಪ. ನಮಗ್ ಇಂಥ ಒಳ್ಳೆ ವ್ಯಕ್ತಿ ಗೆದ್ದು ಬಂದ್ರ ನಮಗೂ ಚಲೋ ಆಕೇತ್ರಿ.
ಹ್ಞೂ, ತಪ್ಸಕ್ ಹೋಗ್ಬೇಡ್ರಿ.
ಹಾ ಹಾಕ್ತೇನ್ರಿ.
ಹಾಂ ರೀ.
ಹಾ ಗಜ್ರಿಗೆ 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 ಓಟ್ ಹಾಕ್ರಿಪ್ಪ ಎಲ್ಲಾರು, ಎಲ್ಲಾರು ಅದಕ್ಕೆ ಹಾಕ್ರಿ, ಮರ್ಯಾಕ ಹೋಗ್ಬೇಡ್ರಿ.
ಜೈ.
ಮಂಜುಳಾ ಒಟ್ಟು ಚಾಕಿಡ್ಬೆ.
ಗಜ್ರಿಗೆ ಹಾಕ್ತೇನಪ್ಪ, ಓಟ್ ಫಿಕ್ಸ್ ಗಜ್ರಿಗೆ. ಆದ್ರ ಅವ್ನ ರಸ್ತೆನೂ ಬೇಡ, ನಳ ಬೇಡ, ಕರೆಂಟ್ ಬೇಡ, ನಮ್ಗೆ ಏನು ಬೇಡ ಬೇಡ, ನಮ್ಗೆ ಲೈಟ್ ಗೀಟ ಬೇರೆ ಒಂದು ಕೊಟ್ರೆ ಸಾಕು. ಶೇರೆ ಕುಡಿದು ನಮ್ಗೆ ಏನು ಗೊತ್ತಾಕೈತಿ? ಆ ರಸ್ತೆ ಕಾಣ್ತೈತಿ, ಏನು ಲೈಟ್ ಕಾಣ್ತೈತಿ, ಏನು ಏನು ಕಾಣ್ತೈತಿ ನಮ್ಗೆ? ನಶೆದಾಗ ಇದ್ರೆ ಕತ್ತಲ್ದಾಗ ಒಂದು ಹಾವರ ಕಡ್ದು ಹೋಗ್ಲಿ, ಅಲ್ಲೇ ರೋಜ್ದಾಗ ಉಳ್ಳಾಡೋಣ ಅಲ್ಲೇ ಅದ್ರ ಅವನು. ಹಾಂ ಅವಾಗ ಒಂದು ಸೀರೆ ಕೊಡ್ತಾರ ಸಾವಿರ ರೂಪಾಯಿದ, ಅಕ್ಕಿನೂ ಹಾಕೊಂಡು ಫುಲ್ ಜೋರು ಅಕ್ಕಿದು ಹಬ್ಬ ಒಂದು ವರ್ಷ ಪೂರ್ತಿ ಮತ್ತೆ ಅದ ಹಾಕೊಂಡು ಹಬ್ಬ ಮಾಡ್ತಾಳೆ. ಅವ್ವ ಏನಂತಿ?
ಓ ಹಾ, ಏನ್ ಏನದ
ಓಟ್ ಪೋಟ್ ಗಜ್ರಿಗೆ ಓಟೆ, ಗಜ್ರಿಗೆ ಹಾಕುದ್ ನೋಡು ಓಟೆ.
ಹಾಕಾಕ್ ಬರ್ತದ ಬಿಡಲ್ಲ,
ಹಾ ಗಜ್ರಿಗೆ, ನಮ್ ಗಜ್ರಿ ನಮ್ ಗಜ್ರಿ ಬರ್ಬೇಕು ನಮ್ಗೆ ಮೊದಲ್.
ಹಾಕಾಕ್ ಬರ್ತೈತ್ಲ. ಹೋಗಲ್ಲೇ ನಿಮ್ಮ ಮಾವನ ಮಗಳು ಬಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕರ್ಕೊಂಡ್ ಹೋಗು.
ಮಾಮನ ಮಗಳು ಬಂದಾಳ,
ಹೂಲ ಬಾಳ ತತ್ತಕಿ ಬಂದು ದಾರಿಗೆ ಹಾಕೊಂಡ್ ನಿಂತೈತ್, ಹೋಬಾ ಹುಡುಗಿ. ಹೋಗ್ ಹೋಗು, ಮತ್ತೆ ಕುಂತಿ ಕರ್ಕೊಂಬೋಗ ಹುಡುಗಿನ ಹೋಗಿ.
ಹೋಗತ್ತೇನೆ ಮತ್ತ. ನಮ್ಮ ಮಾಮನ ಮಗಳು ಬಂದಾಳ ಅಂದ್ರೆ ಕುಂದಿರ್ತೇನೇನ? ಏ ಏ ನಿಮ್ಮ
ಎಲ್ಲಿ ಹೊಂಟಿರಿ ಎಲ್ಲಿ ಹೊಂಟಿರಿ?
ನಮ್ಮ ಮಾಮನ ಮಗಳು ಬಂದಾಳ ಅಂತ ಬಸ್ ಸ್ಟ್ಯಾಂಡ್ ಕಡೆ ಕರ್ಕೊಂಬರಾಕ ಹೊಂಟೇನ ಆಕಿಗೆ.
ನಮ್ಮ ಮದುವೆಯಾಗಿ ಇಷ್ಟು ದಿನ ಆತು, ನಿನಗೊಬ್ಬೇಕು ಮಾಮನ ಮಗಳದಾಳ ಅಂತ ಹೇಳೇ ಇಲ್ಲ ನನಗ.
ಆಕಿ ಇದ್ರು ಇಲ್ದಂಗ ಅದಾಳ, ಇಲ್ಲಿ ಇರುದಿಲ್ಲ ಆಕಿ, ಅಮೇರಿಕಾದಾಗ ಇರ್ತಾಳ, ಹೊರಗ್ ದೇಶ ವಿಮಾನ್ಯಾಗ ಹೋಗ್ತಾರ ಗೊತ್ತ, ಸುಯಿ ಸುಯಿ ಅಂತೇಳಿ ಭಾಳ ದೂರ ಅದಾಳ.
ಅಲ್ಲೇ ಇರ್ಬೇಕಿಲ್ಲ, ಇಲ್ಲಿ ಯಾಕೆ ಬರಾಕತ್ತಾಳ ಆಕಿ? ಈಗ ಯಾಕೆ ಬರಾಕತ್ತಾಳ?
ಓಟ್ ಐತಿ ಇಲ್ಲಿ ಎಲೆಕ್ಷನ್, ಓಟ್ ಹಾಕಾಕ ಬರಾತಾಳ ಆಕಿ.
ಹಾಂ, ಆಕೆ ನೀಟ್ ಅದಾಳೋ ನೀಟ್ ಅದಾಳೋ?
ಆಕಿ ಇಟ್ಟು ಇಲ್ಲ ಇಟ್ಟು ಇಲ್ಲ ಇಟ್ಟದಾಳ ಆಕಿ. ಮತ್ತೆ ಅಲ್ಲ ಓಟ್ ಹಾಕೋರು ಎಟ್ಟಿರ್ತಾರ, ದೊಡ್ಡವ್ರು ಇರ್ತಾರ ಇಲ್ಲೋ, ಇಪ್ಪತ್ತೊಂದು ಇಪ್ಪತ್ತರ ಮೇಲೆ ಅದಾಳ ಆಕಿ.
ಬ್ಯಾರೆದವ್ರು ಯಾರಿಗಾರ ಬರಾಕ್ ಹೇಳ್ರಿ ಆಕಿನ್ ಕರ್ಕೊಂಡು.
ಸುಮ್ಮನಿರು ನಿಮ್ಮ ಅವ್ನು ಚಲೋ ಅದಾಳ ಆಕಿ. ನಾ ಹೋಗಿ ಬರ್ಲಿ
ರೀ, ಆಕಿ ನೋಡಕ್ ಹೆಂಗದಾಳ?
ನೋಡಾಕ?
ಹ್ಞೂ, ಹೆಂಗದಾಳ?
ನೋಡಾಕ ನಿನಕಿಂತ್ರ ಸ್ವಲ್ಪ ಅಲ್ಲ, ಭಾಳ ಚಲೋ ಅದಾಳ.
ಚಲೋ ಅದಾಳ.
ಹ್ಞೂ ಮತ್ತ
ಬ್ಯಾಡ ಬಿಡ್ರಿ, ಆಕಿನ ಯಾಕೆ ಕರ್ಕೊಂಡ್ ಬರ್ತೀರಿ? ನಡ್ರಿ ಒಳಕ್ ಬರ್ರಿ.
ಏ ನಿಮ್ಮ ಆಕಿ ಪಾಪಕ್ಕೆ ಈಗ ರಸ್ತೆ ಗೊತ್ತಿಲ್ಲ, ಭಾಳ ಭಾಳ ವರ್ಷ ಆದ್ಮೇಲೆ ಬರಾಕತ್ತ, ಅದಕ್ಕೆ ಗೊತ್ತಾಗುದಿಲ್ಲ ಅಂತ ಕರ್ಕೊಂಡ್ ಬರಾಕ ಹೊಂಟೇನ.
ಏ, ಊರಿಗೆ ಬಂದಾಕ ನೀರಿಗೆ ಬರಬೇಕು, ಬಾ ಮನಿಗೆ ಗೊತ್ತಾಗತ್ತ.
ಏ ನೀರಿಗೂ ಬೇಡ ಬಾರಿಗೂ ಬೇಡ, ನಾನು ಹೋಗಿ ಕರ್ಕೊಂಬರ್ತೇನೆ.
ಅಲ್ಲ, ನಾ ಹೇಳ್ತಾರ ಕೇಳ, ಹೋಗ್ಬೇಡ.
ಏ ನಿಮ್ಮ ಮಾಮನ ಮಗಳ ಮಾಮನ ಮಗಳ ಅಂದ್ರೆ ಚಲೋ ಅದಾಳ ಸರಿ ಆಕಿ, ನೋಡಾಕ ಚಲೋ ಅದಾಳ.
ಅಯ್ಯೋ, ಇವನ್ ಮಾಮನ ಮಗಳ.
ನಂದಿನಿ ಹೆಂಗ್ ಕಾಣಕತ್ತಾಳು ಏನು? ಹಾ, ಹತ್ತು ವರ್ಷ ಆದ್ಮೇಲೆ ಬಂದಾಳ. ನಮ್ಮ ಮಾಮನ ಮಗಳ ಬಂದಾಳ ಬಂದಾಳ. ಓಯ್, ಏನಿದೆ ಸಿಕ್ ಸಿಕ್ಕಲ್ಲೇ
ಇಲ್ಲಪ್ಪ, ಅಂಗಡಿ ಹೊಂಟಿದ್ದೆ, ಜೋರ್ ಬಂತ, ಅದಕ್ಕ ಕುಂತ ನೋಡಿಲ್ಲೇ.
ಹಂಗ ಜೋರ್ ಬಂದೈತಂತೆ. ಸಿಕ್ ಸಿಕ್ಕಿದ ಜಗದಾಗ ಕುಂದ್ರಾಕ್ ಹೋಗ್ಬೇಡಪ್ಪ, ಮತ್ ಹಾವು ಭಾಳ ಅಡ್ಡಾಡಕತ್ತಾವಡ. ಕಡಿಲಾರ್ದ ಜಗ ಕಟ್ಟ ಅಂತೇಳಿ ಕಡ್ದು ಅಂದ್ರ ಸುಂದಾಕಿ ನೋಡ ಮತ್ತೆ.
ಯಪ್ಪ, ಏ ಹಾವ ಏ ಯಪ್ಪ, ಇಲ್ಲೆಲ್ಲರೂ ಕಡ್ದಿದ್ದಪ್ಪ, ನಾ ಹೋಗಿರ್ತೇನೆ ತಗೋ. ಹಾ.
ಇವೆಂತ ಅದಾನಪ್ಪ, ನೋಡಿದ್ರ ತಾನ ಹಾವು ಕಡ್ದು ತಿನ್ನುವಂಗ ಅದಾನ, ಮತ್ ಹಾವಿಗೆ ಎದುರು ಹೊಡಂಟಾನ. ಈಕಿನೂ ಏನಪ್ಪ ನಂದಿನಿ?
Who are you, man? Who are you?
ನ- Nandini
Yes, I am Nandini. You?
ಮಾಮ,
Mama?
ನಿಮ್ಮ ಮಾಮಾರನ ಶಂಕ್ರು ಮಾಮ.
Shankru Mama?
ಹಾ,
I am Nandini. America, America. Hi, Mama. Hi. I am Nandini, America.
ಅಯ್ಯೋ, America ಅಮೇರಿಕಾಗ ಹೋಗಿ ನಂದಿನಿ ಇದ್ದಿದ್ದ ನಂದಿನಿ ಹಾಲ್ಗತೆ ಆಗ್ಯಾಳಲ್ಲೋ ಯಪ್ಪ, ನಂಬಕ ಆಗವಲ್ತು.
Full modern. Mama, looking is you beautiful.
Nandini ಏನ ಇದ? ಆ ಹೋಗುವಾಗ ಚೂಡಿದಾರ ಹಾಕೊಂಡ ಒಂದು ಬ್ಯಾಗ್ ಹಿಂಗ ಅಂಟಿಸ್ಕೊಂಡು ಹೋದಾಕಿನಿ, ಇದೇನಿದ
Fashion, fashion, modern.
ಮಾಡ ಆಕಾರ ಏನಿದೆ ಯಪ್ಪ, foreign ಹುಡುಗಿ.
Fashion, Mama, fashion. Hi, Mama. What happened?
Money
Money. Home, home. Home going?
Right
Right. Vehicle not? Mama, vehicle.
pedal pedal pedal.
Mama, tired hi.
ಬಾ ಬಾ ನಂದಿನಿ, ಬಾರ ಮನಿಗೆ ಹೋಗುಣ ಬಾವ, ಬಾ ಲಘು ಬಾ, ಗಾಡಿ ಸ್ಪೀಡ್.
ಮಾಮ, ಮಾಮ face is pimple because sun.
ಹಾಂ ಏನು ಚಂದ ಅದಾಳಪ್ಪ, ಹಿಂಗೆ ಹಾಕಾಳ ಅಂತೇಳಿ ನಂಗೆ ಗೊತ್ತಾ ಇರಲಿಲ್ಲ. ಹಾಂ ಹಾಂ ಇಲ್ಲ ಏನಿಲ್ಲ.
What happen? Are you mad?
ಹಾಂ ಹಾಂ ಇಲ್ಲ, ಮನಿ ಭಾಳ ದೂರ ಏನಿಲ್ಲ, ಹಿಂಗೆ ಹೋಗಿ ಇಟ್ಟ ಹೊಳ್ಳಿದ್ರೆ ಭಾಳ ದೂರ ಇಲ್ಲ, ಇಲ್ಲ ಐತಿ.
Are you mad? Hi money, hi money.
ಹಾಂ ಹಾಂ ಇಲ್ಲೇ ಅರ್ಧ ಕಿಲೋಮೀಟ್ರ್, ಅರ್ಧ ಕಿಲೋಮೀಟ್ರ್ ಪೈಡಲ್.
ಮಾಮ ಸ್ವೆಟ್ ಹೈ, ಸ್ವೆಟ್ ಬೆವ್ರ್ ಬೆವ್ರ್ ಹೈ, ಬೆವ್ರ್ ಬೆವ್ರ್ ಹೈ.
ಹಾಂ ಬೆವರ, ಓ ಬಿಸಿಲ ಸೂರ್ಯ.
Yeah mama, yeah, weather is forty degree. My skin is black. I am blackie. Where is umbrella?
ಹಾಂ ಏನ ಏನಂಬ್ರಿ ಅಲ್ಲ
Umbrella, umbrella.
ಮರ. ಹಾ ಮರ, ಮರದ ಕೆಳಗೆ ನಿಂದಿರ್ತಿ ನೆಳ್ಳಿಗೆ. ಬಾ ಬಾ ಅಲ್ಲಿ ಮುಂದದ ಬಾ, ಹುಂಚಿನಕಾಯಿ ಗಿಡ ಹಿಂಗಿರ್ತಾವಲ್ಲವ, ಭಾಳ ನೆರಳು ಸಿಗ್ತೈತಲ್ಲೇ ನಿಂತ್ರ ಬಾ, ಅಲ್ಲಿ ನಿಂದ್ರು ನಂತ ಮುಂದೆ.
ಹುಣ್ಚಿಕಾಯಿ
ಹಾ ಹುಂಚಿಕಾಯಿ ಗಿಡ ಅದಾವ, ಹುಂಚಿಕಾಯಿ ಗಿಡದ ತಳಗ ಬ್ಯಾಡ ಬಿಡು, ಇಲ್ಲೇ ಭಾಳ ದೂರ ಏನಿಲ್ಲ ಮನಿ. ಹಿಂಗೆ ಹೋಗಿ ಸಕ್ಕಂತೆ ಹಿಂಗೆ ಒಯ್ದ್ರ ಮನಿನ ಬರ್ತದ ಬಾ.
ಮನಿ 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 ಮನಿ
ಮನಿ ಮನಿ ಮನಿ ಮನಿ ಒಳಗಿರ್ತಲ್ಲ ಹಿಂಗೆ.
shut. Home home home.
ಹಾ ಹಾ Home home ಅಂತಾರ.
Right, good good. Mad mama, you are mad.
ಏನು ಮ್ಯಾಡ?
Understand?
ಏ ಏನ್ ಅಂಡರ್ಸ್ಟ್ಯಾಂಡ್ ಪೆಂಡರ್ಸ್ಟ್ಯಾಂಡ್ ಮ್ಯಾಡ ಸುಮ್ ಕುಂದಿರ್ತೇನ? ಅಲ್ಲಿಂತ್ರ ಬರುವಾಗ ತಲೆ ತಿನ್ಕೊಂತ ಕಲಾಸ ಮಾಡ್ತೇನೆ ನೋಡ್, ಮತ್ತೆ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡಿದ್ರ.
You are mad mad mad.
ಏ ಏನ್ ಮ್ಯಾಡ, ಏನ್ ಮ್ಯಾಡ್ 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 ಮ್ಯಾಡ ಮ್ಯಾಡ ಏನ್ ತಲೆ ತಿನ್ನತ್ತಿ ಮ್ಯಾಡ ಮ್ಯಾಡ ಅಂತ. ನಡಿ ಮನಿಗೆ. ಓ ನಮ್ಮ ರಾವ್ಲ್ಯಾ ಕುಂತಾನಲ್ಲಿ ಇಲ್ಲಿ. ನಮ್ಮ ರಾವ್ಲ್ಯಾ ಭಾಳ ಹೋದ್ಯಾನ, ಬರೇ ಮ್ಯಾಡ್ ಮ್ಯಾಡ್ ಅನ್ನತ್ತಿದ್ದೀನಿ. ತಡಿ ಇವ್ನ್ ಕೇಳ್ತೇನೆ. ಏನ್ಲೇ ರಾವ್ಲ್ಯಾ, ಏನ ಕಟ್ಟಿ ಮೇಲೆ ಅರಟಿ ಹೊಡ್ಕೊಂಡ್ ಕೂತ್ ಬಿಟ್ರಿ ಇಬ್ರು?
ಅದ ಮಾವಿನಕಾಯಿ ತಿನ್ನತ್ತಿದೀವ್ರಿ.
ತಿಂತೀರಿ?
ಮಾವಿನಕಾಯಿ ಅದಕ್ಕೆ ಹರಿಯಾಕತ್ತಿಲ್ಲ ಅವ್ನು ಗಿಡದಾಗಿಂತ್ರ.
ತಿನ್ಬೇಕನ್ನಸ್ತ, ಅದಕ್ಕ ಹರತಿನ ಆಗತ್ತೇವ್ರಿ.
ಅವ್ರು ಅವರು ಗಿಡ
ನಿನಗೆ ಹರಿತೇನೆ ನೋಡ್ ನಾ, ಮತ್ತೆ ಏನು ಹೇಳತ್ತೇನ?
Shankru,
ಅದಾವು.
ಹಾಂ
Shankru, who are you?
ಏಪಾ ಏ ಏನ್ ತಿಳಿತಿಲ್ಲ ನಾಟಿ. ಏ ರಾಹುಲ್ಯ, ಎಷ್ಟು ಓದಿಲ್ಲ ನೀ?
ಹಾಂ, ನಾನು ಮೇ ಡಿಗ್ರಿ ಮಠ.
ಡಿಗ್ರಿ ಓದಾಕ ಬರ್ತೈತಿ ಇಲ್ಲ?
ಹಾಂ, ಡಿಗ್ರಿ ಮೇ.
ಎಲ್ಲ ಎಲ್ಲ ಬರ್ತೈತಿ, Kannada ಇಂಗ್ಲೀಷ್ ಎಲ್ಲ.
ಹಾಂ, ಎಮ್ ಎ ಡಿಗ್ರಿ ಎಲ್ಲ ಎಲ್ಲ ಬರ್ತೈತಿ, ಎಲ್ಲ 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 ಬರ್ತೈತಿ ನನಗೆ.
ಇವಂಗೆ ಬರ್ತೈತಂತಡಿ, ಇಂಗ್ಲೀಷ್ ಬರ್ತೈತಂತ ಇವಂಗ.
ಎಲ್ಲ ಎಲ್ಲ ಎಲ್ಲ.
ಅದ ಮ್ಯಾಡ್ ಅಂದ್ರೆ ಅಲ್ಲಿ ಮ್ಯಾಡ್ ಮ್ಯಾಡ್ ಭಾಳ ಅನ್ನತ್ತಾಳ ಈಕಿ, ನಂಗೆ ಅನ್ನತ್ತಾರ.
ಯಾರಿಗನ್ನತ್ತಾರ ಅವ್ರು? ನಿಮಗನ್ನತ್ತಾರ?
ಹ್ಞೂ,
ಅಯ್ಯೋ, ಮ್ಯಾಡ್ ಅಂದ್ರ ನೀವು ಭಾಳ ಚಲೋ ಅದೀರಂತ, ಮತ್ತು ನೋಡಕ್ ಭಾಳ ಚಂದ ಅದೀರಂತ.
ಹೀರೋ ಹೀರೋ ರೀ ನೀವು.
ಹಾಂ, ಮತ್ತು ಹೀರೋ ಅಂತ.
ಶಂಕ್ರು, ಮೂರ್ members mad mad mad.
ಹಾಂ, ಮೂರ್ ಮೆಂಬರ್ಸ್ ಮ್ಯಾಡಲ್ಲ, ಇಬ್ರ ಮ್ಯಾಡ, ನೀವು ಮ್ಯಾಡಿಲ್ಲ.
ಏ ನೀ ಸುಮ್ಕುಂದ್ರಲೇ.
ಎಲ್ಲಿ ಮ್ಯಾಡ? ನೀವಲ್ಲ ಮ್ಯಾಡ, ನಾ ಅಟ್ಟ ಮ್ಯಾಡ, ನಾ ಅಟ್ಟ ಚಲೋ ಅದೇನಿ.
ಏ ನಾರಿ ಮ್ಯಾಡ.
ನಾನು ಮ್ಯಾಡ
Shankru, come home.
ಹ್ಞೂ, ತಲೆಗಿಲಿ ಕೆಟ್ಟೈತ್, ನಾ ಅಟ್ಟ ಮ್ಯಾಡ, ಅವ್ರು ಚಂದ ಇಲ್ಲ ಅವ್ರು.
ಅಕ್ಕಾರ, ಅಕ್ಕಾರ ನಾನು ಮ್ಯಾಡ, ಇವ್ ಮ್ಯಾಡಲ್ರಿ ಮಬ್ಬಡಿಸಿ ಮಗ.
ಏ ಸುಮ್ಕುಂದರ್ಲೆ, ಮಕ ನೋಡಿದ್ರೆ ಹೇಳಕ್ ಬರಂಗಿಲ್ಲ, ಸುಮ್ಕುಂದ್ರ ನಾ ಮ್ಯಾಡ ನೋಡ.
ಈ ಮಗ ಬಂದ್ಬಿಟ್ಟ, ನಾ ಮ್ಯಾಡಲ್ಲೇ ಬಂದ್ಬಿಟ್ಟ.
ನೀ ಎಲ್ಲಿ ನಾ?
ಬಂತು ನೋಡ ಮನಿ, ಇದ ನಮ್ದು ಮನಿ. ಹ್ಞೂ ಮನಿ. ಹಾಂ, ಏ ರೇ ಮಾಮನ ಮಗಳ ನಂಗೆ ನೋಡಿ.
ಅತ್ತಿಯರಿ ಅತ್ತಿಯರಿ ನೋಡ್ ಬರ್ರಿ, ಮಾವನ್ ಮಗಳನ್ ಕರ್ಕೊಂಡ್ ಬಂದಿನ ಆತರ.
ಬಾ ಬಾ.
ಅಲ್ಲೇ ನಿಂದಿರ್ತೀರ ಬರ್ತೀರ ಒಳಗ? ಆ ಒಂದ್ ಮುಂಜಾನೆ ಹೋದ ಈಗ ಕರ್ಕೊಂಡ್ ಬಂದಿಲ್ಲ ಬಾಡ್ಯಾಕಿನ. ಆ
ಕೇಳ್ರಿ ಅತ್ತಿಯಾರ, ಬರೋಬ್ಬರಿ ಕೇಳ್ರಿ, ಎಷ್ಟೊತ್ತಾತ್ ಬೆಳಿಗ್ಗೆ ಹೋದವ್ರು ಈಗ ಬಂದಾರ.
ಇಲ್ಲಿ ಬೇ ಹೆಂಗ ಆತೇಳ ಬರಾಕತ್ತಿದ್ವಲ್ಲ, ಹಂಗ ಎಲ್ಲ ಊರ್ ತೋರ್ಸ್ಕೊಂಡ್ ಬಂದೇನ ಅಕ್ಕಿಗೆ.
ಹಾ
ಎಲ್ಲ ಏನೇನ್ ಕೆರಿ ಎಲ್ಲ ಏನೇನ್ ಐತ್ ನೋಡಿ ಎಲ್ಲ ತೋರ್ಸ್ಕೊಂಡ್ ಬಂದೇನ ಅಕ್ಕಿಗೆ.
ಇವತ್ತೈತನ್ ತೋರ್ಸು, ನಾಳೆ ಮತ್ತೆ ಇದ್ದಿಲ್ಲ ದಿನ ತೋರ್ಸಾಕ. ಆ
ಇಲ್ಲ ಬೇ, ಎಲ್ಲ ಏನ್ ಮನ್ಯಾಗಾರ ಮಂದಿ ಏನ್ ಮಾಡ್ತಾ ಹೇಳಾಕಿ ಪಾಪ,
ಏನಲ್ಲ ಇದು ನಿನ್ನ ಆಕಾರ ಬಾಳ್ ಚಲೋ ಕಾಣಕತ್ತೀಯಾಳ.
ಹೆಂಗ್ ಕಾಣತೇನಿ.
ನೋಡ್ರಿ ಅತ್ತಿಯಾರ, ಒಂದಿನ ನನ್ ಬ್ಯಾಗ್ ಹಾಕೊಂಡಿಲ್ಲ, ಈಕಿನ ಬ್ಯಾಗ್ ಹೆಂಗ್ ಹೊತ್ಕೊಂಡ್ ಬಂದಾರ ನೋಡು.
ಇರ್ಲಿ ಬಿಡಿಯವ ಸೊಸಿ, ಸದರ್ ಸೊಸಿ.
ಏ ನೀ ಸುಮ್ ಕುಂದ್ರ, ನಿನ್ ಉರಿಯಾಗತ್ತೈತ ಅಂತ ಗೊತ್ತ ನಾನು. ನನ್ನ ಮಾಮನ ಮಗಳ ತುಟ್ಟಿ ಬ್ಯಾಗ್ ಐತ ನೋಡಿಲ್
ತಲೆ ಮೇಲೆ ಇಟ್ಕೊಂಡ್ ಅಡ್ಡಾಡ್ರಿ ತುಟ್ಟಿ ಬ್ಯಾಗ್ ಇತ್ತಂದ್ರ.
ತಗೋ.
ಏನ ಆಕಿಗೆ ಏನಾರ ಒಟ್ಟು ತಿನ್ಸಿದೇನೆ ಇಲ್ಲ, ತಿನ್ಸಿದಾನೆ ಇಲ್ಲ ಏನಾರ ಒಟ್ಟು ನಿಮ್ಮ ಮಾವ?
ಏ ಬೇ ಏ ಏನ್ ಏನ್ ತಿನ್ಸಿ ಏನ್ ಆಕಿ ಏನ್ ತಿಳಿದಿಲ್ಲ, ನೀ ಏನ್ ತಿನ್ಸಿದ ಏನ ಉಣಿಸಿದ ಏನ ಹೊಟ್ಟಿ ತುಂಬ್ತೇನಂತ ಹೇಳಿದ್ರೆ ಏನ್ ತಿಳಿದಿಲ್ಲ ಆಕಿ.
ಆ
ಆಕಿ ಹೆಂಗ್ ಕೇಳ್ಬೇಕು ಹೇಳ?
ಯಾಕ
ಓಯ್ ಗಮ್ ಗಮ್ ಹೊಟ್ಟಿ ತುಂಬಿಂಗ್.
ಏ ಬಾಡ್ಯಾ, ದಿನಾ ಮಾತಾಡ್ತಾಳ ಆಕಿ ನನ್ ಕುಟ. ಎಂಟು ದಿನಕ್ಕೊಮ್ಮೆ ಫೋನ್ ರಗಡ್ ಮಾತಾಡ್ತಾಳ ನನ್ ಕುಟ. ಆಕಿ ಹೆಂಗೆ ತಿಳಿದಿಲ್ಲ ನಾ ಮಾತಾಡೋದು?
ಏ ಬರುದಿಲ್ಲ ಬೇ, ಬರುವಾಗ ಎಲ್ಲ ಊರಾಗ ಅದ ಮ್ಯಾಡ್ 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 ಅನ್ಕೊಂಡ್ ಬಂದಾಳ ನನಗ ಆಕಿ.
ಹ್ಮ್ ನಿನಗ ಹಂಗ ಮಾಡ್ಯಾರ ಆಕಿ ನನ್ ಕುಟ ಎಲ್ಲಾ ಮಾತಾಡ್ತಾಳ.
ಬರುದಿಲ್ಲ ಅನ್ನತಿಲ್ಲ,
ಕೇಳಕಿನ ಎಲ್ಲಾ ಮಾತಾಡ್ತಾಳ ಫೋನ್ಯಾಗ.
ಮಾಮ ನಿಜವಾಗ್ಲೂ ಮ್ಯಾಡ ಆಗ್ಬಿಟ್ಟಾನ. ಮಾಮ, ನಾನು ಹಿಂಗ್ ಮಷ್ಕಿರಿ ಮಾಡಿದ್ದೆ, ನನ್ನ Kannada ಪೂರ್ತಿ ಬರ್ತೈತೆ.
ಬರ್ತೈತಿ.
ಹತ್ತಿರ ಇವ್ರಿಗೆ ಇಂಗ್ಲಿಷ್ ಮಾತಾಡಕತ್ತೇನ್ರಿ, ಅವ್ರಿಗೆ ತಿಳಾಕತ್ತೆ ಇಲ್ಲ. ನಾ ಮ್ಯಾಡ ಅಂದ್ರ ಶಾಣೆ ಶಾಣೆ ಅನ್ಕೊಂಡನ್ರಿ.
ಮತ್ ನನ್ ಮಗನ್ ನಿಂದ್ರ ಮಾಡಿದಿ ಮಾವಣ್ಣ.
ಏ ಸಾಕ್ ನಡಿ, ತಲಿ ಚಿಟ್ ಹಿಡ್ಸ್ಯಾಳ ಈಕಿ ನವ್ನಿಕ್ಕಿ ಬರುವಾಗ ಅಲ್ಲಿ ಮ್ಯಾಡ್ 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 ಅನ್ಕೊಂತ.
ಹತ್ತಿರ ಮ್ಯಾಡ ಅಂತ ಹೇಳಂಗ್ ಕೇಳ್ರಿ.
ಶಾಣೆ ಶಾಣೆ
ಸಾಕ್ ನಡಿ, ಸಾಕ್.
ಇಲ್ಲ ಸಸಿ.
ಶಾಣೆ ಅಂತ ಬರ್ರಿ.
ಇನ್ಸಲ್ಟ್ ಮಾಡಾಕತ್ತಾಳ ನೋಡಕ್ಕಿ.
ಹಾ, ಚಲೋ ಮಾಡ್ಯಾಳ ನೋಡು, ಚಲೋ ಮಾಡ್ಯಾಳ ನಿಂಗಕ್ಕಿ ಶಂಕ್ರಿಯ, ಬಾಳ್ ಚಲೋ ಮಾಡ್ಯಾಳ ಸಸಿ.
ನನಗೆ ಕರ್ಕೊಂಡ್ ಬಂದಿದ್ದಲ್ಲ. ಸಾಕ್ ನಡಿ, ಸಾಕ್.
ಹಾ ಬಾ,
ಬಂದು ಎಟ್ ನಾಟಕ ಮಾಡ್ಯಾರ,
ಮಾಮ ಮ್ಯಾಡ್,
ಹುಡುಗಿನ ಬಿಸಿಲಾಗ ಇದನ್ ಮಾಡ್ಕೊಂಡ್ ಬಂದಿ ನೋಡಿ, ಎಲ್ಲ ಬಿಸಿಲಾಗ ಅಡ್ಡಾಡ್ಸ್ಕೊಂಡ್ ನನ್ ಸಸಿನ. ಹಾ ಹ್ಮ್ ಬಾ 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 ಕೈಗೆ ಬಾರ, ಚಾಪಾ ಮಾಡ್ ಬಾ, ಬಾ ಒಳ ಬರ್ರಿ,
ತಲಿ ತಿಂದು ಇಟ್ಟಾಳ ಅಲ್ಲಿ. ಹ್ಮ್ ಸಾಕ್ ಹೋಗ್ರಿ, ಸಾಕ್ ಹೋಗ್ರಿ.
ಮಾಮ ಮ್ಯಾಡ್.
ತೊಂಬ ಇದನ್ನ ಬರ್ರಿ, ಒಳ ಬರ್ರಿ ಎಲ್ಲಾರು.
ಏ ಮ್ಯಾಡ ಹಂಗ ಅರೆ ಇಲ್ಲಿ ಮ್ಯಾಡ್ ಅಂದ್ರೇನು
ಹ್ಮ್ ಮ್ಯಾಡ್ ಅಂದ್ರ ಈ ಜಗತ್ನಾಗ ಅತಿ ಬುದ್ಧಿವಂತ ನೀ ಒಬ್ನ ಅದಿ ಅಂತ ಹೇಳಾಕಿ, ಬ್ಯಾರೆ ಏನು ಹೇಳಿಲ್ಲ. ಬಾಳ್ ಶಾನೆ ಅದಿರಂತ್ರಿ ನೀವು.
ನಂಗೆ ಗೊತ್ತಿತ್ತದ.
ಇನ್ನ ನಾಳೆಯಿಂದ ನಾಲ್ಕು ಬ್ಯಾಗ್ ಹಿಡಿಯಾಕ ಬರ್ಬೇಕಂತ ನೋಡಕಿ.
ನಿಮ್ಮ ನಿನ್ ಉರಿಯಾತ ನನ್ಗೆ ಗೊತ್ತು. ನಾನು ನಾ ಮ್ಯಾಲ ದೊಡ್ಡ ಮ್ಯಾಡ.